ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳದ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಕಾರ್ಯಕ್ರಮವನ್ನು ಪಟ್ಟಣದ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ JDS ಅಧ್ಯಕ್ಷರಾಗಿ ಕಾಮರಾಜು, ಕಾರ್ಯಾಧ್ಯಕ್ಷರಾಗಿ ಲಕ್ಷ್ಮೀಶ್, ಪ್ರಧಾನ ಕಾರ್ಯದರ್ಶಿಗಳಾಗಿ ಲಕ್ಷ್ಮಣ್, ಯುವ ಅಧ್ಯಕ್ಷರಾಗಿ ವೆಂಕಟೇಶ್, ಎಸ್ಟಿ ಘಟಕದ ಅಧ್ಯಕ್ಷರಾಗಿ ಲಕ್ಷ್ಮೀನಾರಾಯಣ್, ಕೊರಟಗೆರೆ ಪಟ್ಟಣ ಅಧ್ಯಕ್ಷರಾಗಿ ರಮೇಶ್, ಪರಿಶಿಷ್ಟ ಪಂಗಡ ಘಟಕದ ಅಧ್ಯಕ್ಷರಾಗಿ ಲಕ್ಷ್ಮೀ ನರಸಯ್ಯ, ಹಿಂದುಳಿದ ವರ್ಗಗಳ ಅಧ್ಯಕ್ಷರಾಗಿ ರಂಗಯ್ಯ, ಕೊರಟಗೆರೆ ಪಟ್ಟಣದ ಯುವ ಅಧ್ಯಕ್ಷರಾಗಿ ಕೌಶಿಕ್, ಹಿಂದುಳಿದ ವರ್ಗಗಳ ಕಾರ್ಯಾಧ್ಯಕ್ಷರಾಗಿ ನಾಗರಾಜು, ರೈತ ಘಟಕದ ಅಧ್ಯಕ್ಷರಾಗಿ ರಾಜಣ್ಣ ಬಿಕೆ ಸೇರಿದಂತೆ ಇತರ ಪದಾಧಿಕಾರಿಗಳು ಅಧಿಕಾರ ಸ್ವೀಕರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಪಿಆರ್ ಸುಧಾಕರ್ ಲಾಲ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಮತ್ತು ಕೇಂದ್ರದ ಸಚಿವರು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣನವರು, ನಮ್ಮ ಯುವ ಜಾತ್ಯತೀತ ಜನತಾದಳದ ಅಧ್ಯಕ್ಷರು ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು, ಇವರೆಲ್ಲರೂ ಕೂಡ ಈಗಾಗಲೇ ಹಲವಾರು ಸಭೆಗಳನ್ನ ಮಾಡಿದ್ದಾರೆ. ಸಭೆಗಳನ್ನ ಮಾಡಿ ನಮ್ಮೆಲ್ಲರಿಗೂ ಕೂಡ ಸ್ಪಷ್ಟವಾಗಿರ್ತಕ್ಕಂಥ ಸೂಚನೆಯನ್ನ ಕೊಟ್ಟಿದ್ದಾರೆ, ಪಕ್ಷದ ಸಂಘಟನೆಯಲ್ಲಿ ತಾವೆಲ್ಲರೂ ತೊಡಗಿಸ್ಕೋಬೇಕು ಅಂತೇಳಿ. ಆ ನಿಟ್ಟಿನಲ್ಲಿ ಇವತ್ತು ನೂತನ ಪದಾಧಿಕಾರಿಗಳನ್ನ ನೇಮಿಸ್ತಕ್ಕಂಥ ಕಾರ್ಯಕ್ಕೆ ಕೂಡ ಚಾಲನೆಯನ್ನ ಕೊಡಲಾಗಿದೆ. ಈ ಹಿಂದೆ ಬಹುಶಃ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳ ಹಿಂದೆ ಮೊದಲನೆಯ ಪಟ್ಟಿಯಲ್ಲಿ ನಮ್ಮ ಕಾಮರಾಜು ಅವರನ್ನ ಅಧ್ಯಕ್ಷರಾಗಿ, ಲಕ್ಷ್ಮೀಶ್ ಅವರನ್ನ ಕಾರ್ಯಾಧ್ಯಕ್ಷರನ್ನಾಗಿ ಮತ್ತು ಯುವ ಅಧ್ಯಕ್ಷರಾಗಿ ವೆಂಕಟೇಶ್ ಅವರ ನೇಮಕಾತಿ ಆಯಿತು. ಆ ನಂತರದಲ್ಲಿ ಇವತ್ತು ಹಂತ ಹಂತವಾಗಿ ನಾವು ಕಾರ್ಯಕರ್ತರು, ಮುಖಂಡರುಗಳನ್ನ ಗುರುತಿಸ್ತಕ್ಕಂಥ ಕೆಲಸವನ್ನ ಪ್ರಾರಂಭ ಮಾಡಿದ್ದೇವೆ. ಇವತ್ತು ಎರಡನೇ ಪಟ್ಟಿಯಲ್ಲಿ ನಾವು ಹಲವಾರು ಮುಖಂಡರುಗಳನ್ನ ಗುರುತಿಸಿದ್ದೇವೆ. ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನು ಹಲವಾರು ಜನ ನಮ್ಮ ಮುಖಂಡರುಗಳನ್ನ ಗುರುತಿಸ್ತಕ್ಕಂಥ ಕೆಲಸವನ್ನ ಮಾಡಿ ಮೂರನೇ ಪಟ್ಟಿಯನ್ನ ಬಹುಶಃ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನ, ಒಂದು ತಿಂಗಳೊಳಗಾಗಿ ಅದನ್ನು ಕೂಡ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ.
ಇವತ್ತು ಯಾವುದೇ ಇವತ್ತು ಬೇರೆ ಬೇರೆ ಪಕ್ಷಗಳು ನಾವು ನೋಡ್ತಾ ಇದ್ದೀವಿ, ನಮ್ಮ ಪಕ್ಷದಲ್ಲಿ ಅಷ್ಟು ಪ್ರಾಮಾಣಿಕ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ಯಾವ ಪಕ್ಷದಲ್ಲೂ ಇಲ್ಲ ಅಂತ ನಾವು ಇವತ್ತು ಹೆಮ್ಮೆಯಿಂದ ಹೇಳ್ಕೊಬೋದು. ಪಕ್ಷ ಏನಾದರೂ ನಮ್ಗೆ ಜವಾಬ್ದಾರಿ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ಸಂಘಟನೆ ಮಾಡಿ ಪ್ರತಿ ಹೋಬಳಿ ಮಟ್ಟದಲ್ಲಿ, ಪ್ರತಿ ಒಂದು ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕರ್ತರ ಸಂಘಟನೆ ಮಾಡಿ ಪಕ್ಷನ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗೋದಕ್ಕೆ ನನ್ನ ಶಕ್ತಿ ಮೀರಿ ಶ್ರಮ ಶ್ರಮ ಹಾಕಿ ಕಷ್ಟಪಟ್ಟು ಮುಂತರ್ತೀನಿ ಅಂತ ಮಾತ್ರ ಹೇಳ್ ಸಮಯದಲ್ಲಿ ಹೇಳ್ತಾ.
ಒಂದು ಪಕ್ಷದ ಮುಖಂಡತ್ವನೇ ಪಕ್ಷದ ಸೋಲು ಗೆಲುವನ್ನ ತೀರ್ಮಾನ ಮಾಡೋದು. ಅದು ಏನೇ ಇರಬಹುದು. ಒಂದು ತೀರ್ಮಾನಗಳನ್ನ ನಾವ್ ಏನ್ ಮಾಡ್ತೀವಿ, ಅವರು ನಮ್ಮ ಪಕ್ಷ ಗೆಲ್ಲಬೇಕು ಅನಿವಾರ್ಯ. ಒಂದು ಇಂಗ್ಲಿಷ್ ಅಲ್ಲಿ ಹುಕ್ ಆರ್ ಕ್ರೂಕ್ ಅಂತಾರೆ.
ಏನಪ್ಪ ಅಂದ್ರೆ ಯಾವುದೋ ಒಂದು ಜಾತಿ, ನೇರವಾಗಿ ಮಾತಾಡೋ ಒಕ್ಕಲಿಗ ಜಾತಿ ಜೆ ಡಿ ಎಸ್ ಪರವಾಗಿರುತ್ತೆ ಅನ್ನೋ ಒಂದು ಭಾವನೆಯನ್ನು ಬಿಟ್ಟು ಎಲ್ಲ ಈ ಜಿಲ್ಲೆ, ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದುಳಿದ ವರ್ಗದವರನ್ನ ಗುರುತಿಸುವುದರ ಮೂಲಕ, ಅಲ್ಪಸಂಖ್ಯಾತರನ್ನ ಗುರುತಿಸುವುದರ ಮೂಲಕ ಕಂಡ ಖಂಡಿತ ಪಕ್ಷವನ್ನು ಕಟ್ಟತಕ್ಕಂಥ ಕೆಲಸವನ್ನ ಕಾಮರಾಜಣ್ಣ ಲಕ್ಷ್ಮೀಶಣ್ಣ ಮಾಡಬೇಕು. ಖಂಡಿತ ಈ ಕೆಲಸವನ್ನು ಹಿಂದುಳಿದ ವರ್ಗದವರಿಗೂ ಸಹ ನಾವು ನಮ್ಮ ಜೊತೆ ಕೊಂಡೊಯ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ ಆದ್ರೆ ಮತ್ತೊಂದು ಬಾರಿ ಸುಧಾಕರ್ ಲಾಲ್ ಅವರ ಕ್ಷೇತ್ರದಲ್ಲಿ ಶಾಸಕರಾಗಿ ಖಂಡಿತ ಆಯ್ಕೆ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.